ಬ್ರಾಹ್ಮಣರಕ್ಕಿ ಮಗ ಆಯಪ್ಪ ಕುಂಬಾರ ಮನ್ಯಾಗ ಹುಡ್ತಾನ, ಅಂಬಿಗೇರ್ ಮಂದ್ಯಾಗ ಮೆರುತಾನ. ಅನ್ನ ಕೇರಿ ಹೋಗ್ತಾನೆ ಅಯ್ಯಪ್ಪ. ಕೇರಿ ಹೋಗಿ ಬಡ್ಸ್ಕೊಂಡು ಹಳ್ಳಿ ಅಗಸ್ರ ದಿನ ಮಾಡ್ತಾರ ಅವ್ನ. ಏಳು ದಿನ ಅಯ್ಯಪ್ಪ. ಅವೆಲ್ಲ ಹಾಡ್ನೆ ಬರ್ತಾವ. ಹಿಂಗ ಯಾಕೆ ನಮಗೂ ಬರುದಿಲ್ಲ.
ಹೇಳ್ಬೇಕು.
ಒಕ್ಕಲಿಗೇರ ಅಂಡರು ನನಗಂದ ಜೋಕುಮಾರ.
ಒಕ್ಕಲಗೇರಿ ಒಳಗಲ್ಲ ನನ್ನ ಕೊಮರಾಗ ಒಕ್ಕಲಿಗ್ಯಾರ ಅಂಡರ ನನಗಂದ ಜೋಕುಮಾರ.
ಆಗಲದುವ ಚಾಜಲಿ ತೂರೈನಿಟ್ಟು ಆರು ರೋಣಿ ಒಳಗೆಲ್ಲ ಜೋಕುಮಾರ.
ಆಗಲದುವ ಚಾಜಿಲಿ ತೂರ ನೆಟ್ಟು ಆರು ರೋಣಿ ಒಳಗಲ್ಲ ಜೋಕುಮಾರ.
ಆರು ರೋಣಿ ಒಳಗೆಲ್ಲ ನಾನು ಕೊಮರಾಗ ಆರೂರೆಂಡರು ನನಗಂದ ಜೋಕುಮಾರ.
ಆರು ರೋಣಿ ಒಳಗಲ್ಲ ನನ್ನ ಕೊಮರಾಗ ಆರು ರೆಂಡರ ನನಗಂದ ಜೋಕುಮಾರ.
ಕುಂಬಳದುವ ಚಾಜಲಿ ತೂರೈನಿಟ್ಟು ಕುಂಬಾರೋಣಿ ಒಳಗೆಲ್ಲ ಜೋಕುಮಾರ.
ಕುಂಬಳದುವ ಚಾಜಿಲಿ ತೂರೈನಿಟ್ಟು ಕುಂಬಾರೋಣಿ ಒಳಗಲ್ಲ ಜೋಕುಮಾರ.
ಕುಂಬಾರೋಣಿ ಒಳಗೆಲ್ಲ ನಾನು ಕೊಮರಾಗ ಕುಂಬಾರಂಡರು ನನಗಂದ ಜೋಕುಮಾರ.
ಕುಂಬಾರೋಣಿ ಒಳಗಲ್ಲ ನನ್ನ ಕೊಮರಾಗ ಕುಂಬಾರಂಡರ ನನಗಂದ ಜೋಕುಮಾರ.
ಅಡ್ಡಡ್ಡ ಮಳೆ ಬಂದ್ ದೊಡ್ಡ ದೊಡ್ಡ ಕೆರೆ ತುಂಬಿ ಗೊಡ್ಡುಗಳೆಲ್ಲ ಐನಾಗಿ ಜೋಕುಮಾರ.
ಅಡ್ಡಡ್ಡ ಮಳೆ ಬಂದ್ ದೊಡ್ಡ ದೊಡ್ಡ ಕೆರೆ ತುಂಬಿ ಗೊಡ್ಡುಗಳೆಲ್ಲ ಐನಾಗಿ ಜೋಕುಮಾರ.
ಗೊಡ್ಡುಗಳೆಲ್ಲ ಐನಾಗಿ ಗೌಡರ ಶೆಡ್ಡಿಯ ಮ್ಯಾಲ ಸಿರಿ ಬಂದ ಜೋಕುಮಾರ.
ಗೊಡ್ಡುಗಳೆಲ್ಲ ಐನಾಗಿ ಗೌಡರ ಶೆಡ್ಡಿಯ ಮ್ಯಾಲೆ ಸಿರಿ ಬಂದ ಜೋಕುಮಾರ.
ಹಸಿನನ ಕೊಮರ ಶಶಿ ನೋಡಲ್ಲಾದರ ಮಿಸಿಗ್ಯಾವಕಾರ ಮಳಿ ಒಡ್ಡಿ ಜೋಕುಮಾರ.
ಹಸಿನ ಕೊಮರ ಶಶಿ ನೋಡಲಾದರ ಮಿಸಿಗವಕಾರ ಮಳಿವಡ್ಡಿ ಜೋಕುಮಾರ.
ಮಿಸಿಗ್ಯಾವಕಾರ ಮಳಿ ಒಡ್ಡಿ ಗೌಡರ ಹಸರ ಚಾಡ ಒದಿಸ್ಯಾರ ಜೋಕುಮಾರ.
ಮಿಸಿಗವಕಾರ ಮಳಿವಡ್ಡಿ ಗೌಡರ ಹಸರ ಚಾಡ ಒದಿಸ್ಯಾರ ಜೋಕುಮಾರ.
ಈಗ ಬಂದೆ.